ಮನುಜ, ಪರಮಾತ್ಮವನು ನೀ ಬಯಸಿ. ನರರರ ಶತ್ರು ನರ ಬಾಂಧವರು,
ಕೃಷ್ಣಪ್ಪ.
ನರನರ ಶತ್ರು ನರ ಬಾಂಧವರು ಮರಣ ಕಾಲದಿ ಕಾಯುವರೇನಯ್ಯ, ಮರಣ ಕಾಲದಿ ಕಾಯುವರೇನಯ್ಯ, ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರಮಾತ್ಮವನು ನೀ ಬಯಸಿ. ದುರ್ಯೋಧನ, ತನುವಿರೋ ತನಕ ಅನುಸರಿಸುವರೈ,
ಏಯ್ ಏಯ್.
ತನುವಿರೋ ತನಕ ಅನುಸರಿಸುವರಯ್ಯ, ತನುವಿರೋ ತನಕ ಅನುಸರಿಸುವರಯ್ಯ, ಕೊನೆಯಲ್ಲಿ ಓಡುವರೆ ಕೇಳು ಎನ್ನಯ ಮಾತ. ದುರ್ಯೋಧನ,
ವಿದುರ,
ಕೊನೆಯಲ್ಲಿ ಓಡುವರೆ ಕೇಳು ಎನ್ನಯ ಮಾತ, ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರಮಾತ್ಮವನು ನೀ ಬಯಸಿ. ಹೌದು ಸುಯೋಧನ, ನನ್ನ ರೋದನವು ಅರಣ್ಯ ರೋದನವೇ ಸರಿ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಬುದ್ಧಿ ಹೇಳುವುದು ವಿವೇಕಿಗಳ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಯೌ ಕುಮಾರ, ನೀನು ಯೌವನ ಮದದಿಂದ ಗವ್ಯತನಾಗಿರುವೆ. ರಾಜ್ಯ ವಧದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ನನ್ನ ಹಿತೋಪದೇಶವು ನಿನಗೆ ಕೇಳುವುದಿಲ್ಲ. ಆದರೂ ಹೇಳುವೆನು. ನಿನ್ನ ತಂದೆ ಪಿತಾಮಹ ಭೀಷ್ಮರು, ಶ್ರೀಕೃಷ್ಣ ಪರಮಾತ್ಮನು ಇವರೆಲ್ಲರೂ ಹೇಳಿದ್ದಕ್ಕಿಂತಲೂ ಹೆಚ್ಚಿಗೆ ನಾನು ಹೇಳಲಾರೆ. ಆದರೆ ಒಂದೇ ಒಂದು ಮಾತು, ಇದು ಸಂಧಿಗೆ ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ಸುಖ ಸಂಪತ್ತು ಯಾರಿಗೂ ಶಾಶ್ವತವಲ್ಲ. ಅದರಿಂದ ಈ ಈ ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟು ಆ ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇದು ನನ್ನ ಅಭಿಪ್ರಾಯ.
ವಿದುರ, ಈ ನಿನ್ನ ನೀತಿಯನ್ನು ಆ ಪಾಂಡವರಿಗೆ ಹೇಳಲಿಲ್ಲಬೇಕೆ? ನಿನಗಾಗಲಿ, ನನ್ನ ತಂದೆಯಾಗಲಿ, ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲೇ ದೋಷವು ಕಾಣುತ್ತಿರುವುದಲ್ಲ. ಕುಂತಿ ಪುತ್ರ ಪಕ್ಷಪಾತ ಬುದ್ಧಿಯಿಂದ.
ನೀವೆಲ್ಲರೂ ನಿಮ್ಮ ಸ್ವಭಾವಕ್ಕೆ ಸರಿಯಾದಂತೆ ನಡೆಯುತ್ತೀರಿ. ಆ ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೌತ್ಯವನ್ನು ಶ್ಲಾಘನೀಯವಾಗಿಯೇ ಮಂಡಿಸಿದೆ. ಆದರೆ ನಿಮ್ಮ ಮರಳು ಮಾತಿಗೆ ಒಳಂಬರುವ ಮೂರ್ಖನು ನಾನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಕೊಳ ಕೊಳಕು ಸ್ವಾಭಿಮಾನದ ನೀತಿಯ ಕೊಳಕು ನೀರಲ್ಲ. ರಾಜ್ಯವನ್ನು ಸಂಪಾದಿಸುವುದು ಕೃಷ್ಣ ಸಾಹಸದಿಂದ, ಯಾಚನೆಯಿಂದಲ್ಲ.
ಕೌರವೇಶ್ವರ, ದುರ್ಯೋಧನ, ಜ್ಞಾತಿಗಳೊಡನೆ ಶಾಂತಿಯಿಂದಿರಬೇಕೆಂಬ ಧರ್ಮರಾಯ, ಸಾವಿರಾರು ಆನೆಯ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನ, ಕೌರವೇಶ್ವರ, ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದಿರುವ ವೀರಪಾರ್ಥ, ಮಹಾ ಮೇಧಾವಿಗಳಾದ ನಕುಲ ಸಹದೇವರುಗಳು, ಇವರುಗಳ ಪರಾಕ್ರಮವನ್ನು ತಿಳಿಯದೆ ದುಡುಕಬೇಡ ಕೌರವೇಶ್ವರ.
ಕೃಷ್ಣ, ಧರ್ಮರಾಯನು ಕೈಲಾಗದ ಏಡಿ ಸಾತ್ವಿಕನಂತೆ ನಟಿಸಿ ಈ ಪ್ರಪಂಚವನ್ನೇ ಮರುಳು ಮಾಡಲು ಯತ್ನಿಸುತ್ತಿರುವನು. ಇನ್ನು ಕೃಷ್ಣ, ಹೊಟ್ಟೆ ಬಾಕ ಭೀಮ ಬಂಡಿ ಕೂಳನ್ನು ತಿಂದು ಬಕನನ್ನು ಕೊಂದಿದ್ದು, ಬಕನನ್ನು ಕೊಂದು ಕಾಡು ಮನುಷ್ಯ ಕೀಚಕನನ್ನು ಕೊಂದಿದ್ದು ಮಹಾಪರಾಕ್ರಮವೇ.
ಕೌರವೇಶ್ವರ,
ಭೀಮನೇ ಕೀಚಕನನ್ನು ಕೊಂದಿದ್ದು ಎಂಬುದನ್ನು ಯಾರಾದರೂ ಕಂಡೆರೆ? ಕೃಷ್ಣ, ನೀನೇನಾದರೂ ಕಂಡೆಯಾ?
ಕೌರವೇಶ್ವರ,
ಅಥವಾ ಅವನೇ ಕೊಂದಿದ್ದೇ ಅದು ನಿನ್ನ ಕಪಟದಿಂದಲೋ ವಂಚನೆಯಿಂದಲೋ ಮೋಸದಿಂದಲೋ ಇರಬಹುದು. ಇಂಥವನು ರುದ್ರಾಂಶ ಸಂಭೂತ. ಆ ಇನ್ನು ಬೃಹನ್ನಳೆ ಅರ್ಜುನ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಎಂದು ನಾಟ್ಯವನ್ನು ಕಲಿಸಿದ ನಪುಂಸಕ ಆ ಏಡಿ ಪಾರ್ಥ ಪರಾಕ್ರಮಿ. ಕೃಷ್ಣ, ಇನ್ನು ಕಣ್ತೆರೆಯದ ಆ ಕುನ್ನಿ ಬಾಲಕರುಗಳು ನಕುಲ ಸಹದೇವ, ಒಬ್ಬ ಗೋಪಾಲಕ ಮತ್ತೊಬ್ಬ ಅಶ್ವಪಾಲಕ.
ಕೌರವೇಶ್ವರ,
ಇವರುಗಳ ಪರಾಕ್ರಮ ಗೋಪಾಲಕನಾದ ನಿನಗೆ ವಿಷಯ ಬರೆದು ಈ ಭೂಪಾಲಕನ ನನಗಲ್ಲ, ಎಲ್ಲ ಪಾಂಡವರ ಹೊಗಳು ಬಂಟ. ಇನ್ನು ನಮ್ಮವರ ಪರಾಕ್ರಮವನ್ನು ಹೇಳುವೆನು ಕೇಳು. ಈ ಭರತ ಖಂಡವನ್ನೇ ಸಾಮರ್ಥ್ಯದಿಂದ ಆಳುತ್ತಿರುವ ನಾನು ಆ ನಿನ್ನ ದಣಿಗ ಭೀಮನನ್ನು ಈ ಬಿಸಾಡಲು ಸಿದ್ಧನಾಗಿರುವ ಈ ನನ್ನ ಸಹೋದರ ದುಶ್ಯಾಸನ.
ಕೃಷ್ಣ, ಆ ನಿನ್ನ ಏಡಿ ಪಾರ್ಥನ ಶಿರಸನ್ನು ತೆಗೆಯಲು ಕಾಲ ವಿಷ್ಣು ಎಂಬ ಧನಸ್ಸನ್ನು ಪಡೆದಿರುವ ಈ ನನ್ನ ಮಿತ್ರ ವೀರ ಕರ್ಣ ಇವರುಗಳ ಪರಾಕ್ರಮ ಜ್ಞಾಪಕದಲ್ಲಿರಲು ಗೊಲ್ಲ.
ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಾಹಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ.
ಸಾಕು, ನಿಲ್ಲಿಸೋ ನಿನ್ನ ಒಕ್ಕಪಟುತನವನ್ನು. ಏನು ಹೇಳಿದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಾಹಸದ, ದುರಾಶಯದ ದುರಾಭಿಮಾನವೇ? ಬಲೆ ಬಲೆ, ಆಗಲ್ಲ ಕೇಳು ಕೃಷ್ಣ, ಈ ದುರ್ಯೋಧನನ್ನು ಸದೇ ಬಡಬೇಕೆಂದನಲ್ಲವೇ ಆ ನಿನ್ನ ದಡಿಗ ಭೀಮ, ಅದು ದುರಾಗ್ರಹ. ಕೃಷ್ಣ, ಲೋಕೈಕ ವೀರನಾದ ಈ ನನ್ನ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಏಡಿ ಪಾರ್ಥ, ಅದು ದುರಹಂಕಾರ.
ಕೌರವೇಶ್ವರ,
ಸ್ವಾಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟ ಸ್ನೇಹವನ್ನು ಮಾಡಿದ್ರಲ್ಲವೇ ಆ ದರಿದ್ರ ಪಾಂಡವರು, ಅದು ಅದು ಕೃಷ್ಣ ದುಸ್ಸಾಹಸ. ಈ ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ಭರತ ಖಂಡದಲ್ಲೇ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದ್ರಲ್ಲವೇ ಆ ಪಾಂಡವರು, ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂದು ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು, ಅದು ಕೃಷ್ಣ, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ಹೆಚ್ಚೇನು? ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರವು ಚಲಿಸಲಾರದು, ಚಲಿಸಕೂಡದು, ಚಲಿಸುವುದೂ ಇಲ್ಲ. ಕೃಷ್ಣ, ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಬಂದ ದಾರಿ ನುಡಿಯೋ ಗೊಲ್ಲ.
ಕೃಷ್ಣ,
ಮತಾಂತರಾದ ಪಾಂಡವರ ಮತಾಂತರಾದ ಪಾಂಡವರ ಸೊಂದಲ ಬಲ ಸಲ್ಲದ ಬಲ ಬಲ ಸಲ್ಲದ ಸೊಂದಲ ಬಲ ಸಲ್ಲದ ಮತಾಂತರಾದ ಪಾಂಡವರ ಸೊಂದಲ ಬಲ ಸಲ್ಲದ ಸೊಂದಲ ಬಲ ಸಲ್ಲದ ಸೊಂದಲ ಬಲ ಸಲ್ಲದ ಕರಲಾದ ಪಾಂಡವರ ರಾಜವಂಶವಾದರ ಕರಬರದ ಪಾಂಡವರು ರಾಜವಂಶವಾದರ ಕರಹಾಲರುವುದು ಏನು ಪಾಂಡು ಶಾಸ್ತ್ರದಂಡ ಇರುವುದು ಏನು ಪಾಂಡು ಮತಾಂತರಾದ ಪಾಂಡವರ ಸೊಂದಲ ಬಲ ಸಲ್ಲದ ಸೊಂದಲ ಬಲ ಸಲ್ಲದ.
ರಾಜ್ಯವನ್ನು ಬಯಸುವರು ಭೀಕರ ಸಂಗ್ರಾಮದಲ್ಲಿ. ಬಲ ಬಲ ಸಹೋದರ, ಬಯಸುವರು ಭೀಕರ ಸಂಗ್ರಾಮದಲ್ಲಿ ಯುದ್ಧ ಮಾಡಿ ಗೆಲ್ಲಲು ಗುರು ಖ್ಯಾತನು. ಯುದ್ಧ ಮಾಡಿ ಗೆಲ್ಲಲು ಗುರು ಖ್ಯಾತನು. ಮದಾಂಧನಾದ ಪಾಂಡವ ಸೋತು ನಮಗೆ ಸಲ್ಲದು, ಸಲ್ಲು ನಿಮಗೆ ಸಲ್ಲದು, ಸಲ್ಲು ನಿಮಗೆ ಸಲ್ಲದು. ಕೃಷ್ಣ, ಅಣ್ಣನ ಮಾತುಗಳೆಲ್ಲವೂ ನನಗೆ ಒಪ್ಪಿತು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುವ ಕೋಪ ಜ್ವಾಲೆಯು ಇಂದ್ರ ಸಂಧಿಯ ಮಾತಿನಿಂದ ಶಾಂತವಾಗುವುದಿಲ್ಲ ಕೃಷ್ಣ. ನೀನು ಬಂದ ದಾರಿ ಹಿಡಿಯುವುದೇ ನಿನಗೆ ಒಳ್ಳೆಯದು. ಬಲ ಬಲ ಸಹೋದರ.
ಯದುಪತಿ, ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇನ ಅಗ್ನಿಯ ತೀರದ ಹೊರತು ಈ ರಾಜನ ಮೃಷ್ಟಾನ್ನವೂ ರುಚಿಸುವುದಿಲ್ಲ ದೇವ.
ಕರ್ಣ, ನೀನು ಕೂಡ ಇವರಂತೆಯೇ ಮಾತನಾಡುವೆಯ.
ದೇವ,
ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯತ್ನಿಸುತ್ತಿರುವೆಯಲ್ಲ, ಇದು ನಿನ್ನ ಧರ್ಮವೇ ಕರ್ಣ?
ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ, ವಲ್ಲಭನೇ. ಅಟಪಲು ತಗು ನಾವು ದಿಟವಿದು ತಿಳಿನಿ. ಅಟಪಲು ತಗು ನಾವು ದಿಟವಿದು ತಿಳಿನಿ. ಸಂಧಿಯ ನಾಟಕವ ಆಡಲೆಂದು ಸಂಧಿಯ ನಾಟಕವ ಆಡಲೆಂದು ಸಲ್ಲದು ನಿನಗೆ ವಲ್ಲಭನೇ, ವಲ್ಲಭ ವಲ್ಲಭನೇ. ಅಟಪಲು ತರು ನಾವು ದಿಟವಿದು ತಿಳಿನಿ. ಕೃಷ್ಣ ಕರ್ಣ, ಅಟಪಲು ನಾವು ದಿಟವಿದು ತಿಳಿನಿ. ಅಟಪಲು ತರು ನಾವು ಕೃಷ್ಣ ಕೃಷ್ಣ. ಅಟಪಲು ತರು ನಾವು ದಿಟವಿದು ತಿಳಿನಿ.
ಹಠವ ಉಂಟಲು ನಾವು ಸಿದ್ಧವೆಂದು ತಿಳಿಯಿ ಸಂಜೆಯ ನಾಟಕವ ಆಡಲೆಂದು ಬಂದಿಲ್ಲ. ಸಂಜೆಯ ನಾಟಕವ ಆಡಲೆಂದು ಬಂದಿಲ್ಲ. ಸಲ್ಲದು ನಿನಗೆ ಮಾಧವನೇ, ಎಲ್ಲ ವಿಷಯವ ಬಂದವನೇ. ಸಲ್ಲದು ನಿನಗೆ ಮಾಧವನೇ, ಮಾಧವನೇ. ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆ ಅಲ್ಲವೇ? ಖಂಡಿತವಾಗಿ ಇದಕ್ಕೆ ನಾವು ಒಪ್ಪುವುದಿಲ್ಲ.
ಕೃಷ್ಣ, ನಿಲ್ಲಿಸೋ ನಿನ್ನ ಹರಟೆಯ, ಅಲ್ಲೆಲ್ಲ ಎಲ್ಲವನು. ನಿಲ್ಲಿಸೋ ನಿನ್ನ ಹರಟೆಯ, ಅಲ್ಲೆಲ್ಲ ಎಲ್ಲವನು. ಎಲ್ಲವನು ಕೃಷ್ಣ, ನಿಲ್ಲಿಸೋ ನಿನ್ನ ಹರಟೆಯ, ಅಲ್ಲೆಲ್ಲ ಎಲ್ಲವನು. ಪೂರ್ಣಗೊಳ್ಳಲೇ ಏನ ಬೇಡ್ವೆಯ, ಪೂರ್ಣಗೊಳ್ಳಲೇ ಏನ ಬೇಡ್ವೆ, ಹೇಳಲಾಗದು ನಿನ್ನ ಹರಟೆಯ, ಹೇಳಲಾಗದು ನಿನ್ನ ಹರಟೆಯ. ಹೇಳಿ ಬಿಡುವೆನೋ ಪಾಂಡು ಸುತನನ, ಹೇಳಿ ಬಿಡುವೆನೋ ಪಾಂಡು ಸುತನ. ನಿಲ್ಲಿಸೋ ನಿನ್ನ ಹರಟೆಯ, ನಿಲ್ಲಿಸೋ ನಿನ್ನ, ನಿಲ್ಲಿಸೋ ನಿನ್ನ ಹರಟೆಯ. ಕೃಷ್ಣ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಆಳಲು ಎಲ್ಲ ಸುಯೋಧನನ ಹೊರತಾಗಿ ಮತ್ತಾರು ಸಮರ್ಥರಲ್ಲ. ನೀನು ಬಂದ ದಾರಿಯನ್ನು ನಡೆಯುವುದು ಒಳ್ಳೆಯದು, ಇಲ್ಲವಾದರೆ ಎಚ್ಚರ. ಕೃಷ್ಣ,
ನಾನು ಮೊದಲೇ ಹೇಳಲಿಲ್ಲವೇ? ತಿಳಿಯಿದೆ ನಮ್ಮವರ ಪರಾಕ್ರಮ.
ದುರ್ಯೋಧನ,
ಏ ಕೃಷ್ಣ!
ದುರುಳರ ಮಾತನ ದುರುಳರ ಮಾತನ ಕೇಳಲೆ ನೀನು, ದುರುಳರ ಮಾತನ ಕೇಳಲೆ ವಿನಯದಿ ರಾಜ್ಯವ ನೋಡುವಗೆ, ವಿನಯದಿ ರಾಜ್ಯವ ಕೊಡು ಅವಗೆ, ಕೊಡು ರಾಜ್ಯವನು ಸಡಗರದಿಂದಲೇ ನುಡಿಯನ್ನು ನಾನಿದು ಕೊಡವಿ ಬಗೆಯಲಿ.
ಕೃಷ್ಣ!
ಧರ್ಮ ಪಾಂಡವ ರೈವರು ನಿನಗೆ, ಧರ್ಮ ಪಾಂಡವ ರೈವರು ನಿನಗೆ, ವಿನಯದಿಂದಲಿ ವಂದಿಪರೀಗ, ವಿನಯದಿಂದಲಿ ವಂದಿಪರೀಗ, ಕೊಡು ರಾಜ್ಯವನು ಸಡಗರದಿಂದಲೇ ನುಡಿಯನ್ನು ನಾನಿದು ಕೊಡವಿ ಬಗೆಯಲಿ. ದುರ್ಯೋಧನ, ಅಹಂಕಾರದಿಂದ ಮೆರೆಯುತ್ತಿರುವ ನಿನಗೆ ನನ್ನ ಮಾತುಗಳು ರುಚಿಸುವುದಿಲ್ಲ. ಹಾಗೆ ಅವರಿಗೆ ರಾಜ್ಯವನ್ನು ಕೊಡದೆ ಹೋದರೆ ಈ ರಾಜ್ಯಕ್ಕೆಲ್ಲ ಅವರೇ ಅಧಿಪತಿಗಳಾಗುವರು. ಎಚ್ಚರಿಕೆ.
ಕೃಷ್ಣ, ಮರಿಸಿ ದೈವನ ಮದವ ನಡದು ಕಣದ ಬೇರೆ ಹೊಳೆಸುವೆನನ್ನ. ಕೃಷ್ಣ,
ದುರ್ಯೋಧನ,
ಮರಿಸಿ ದೈವನ ಮದವ ನಡದು ಕಣದ ಬೇರೆ ಹೊಳೆಸುವೆನನ್ನ. ಕಣದವರು ಬಲಿಯ ಪಟ್ಟು ಶೂರನಂತೆ ಬಾಳುವೆನು ನಾನು. ಕೃಷ್ಣ, ಕಣದವರು ಬಲಿಯ ಪಟ್ಟು ಶೂರನಂತೆ ಬಾಳುವೆನನ್ನ ಎಂದು ಜಯಿಸುವನು ಪಾಂಡವರು ರಾಜ್ಯವ ಎಂದು ಜಯಿಸುವನು. ಹೇಳಿ ಪಾರ್ಥನ ಶಿರವ ತೆಗೆ ಅಣ್ಣ ಅರ್ಜುನ ಸೇನನಿರನು. ಹೇಳಿ ಪಾರ್ಥನ ಶಿರವ ತೆಗೆ ಅಣ್ಣ ಅರ್ಜುನ ಸೇನನಿರನು. ಬಂಡ ಭೀಮನ ಕೃಷ್ಣ,
ಕೌರವೇಶ್ವರ,
ಬಂಡ ಭೀಮನ ರುಂಡ ತೆಗೆಯು ನನ್ ಅನುಜ ದುಶ್ಶಾಸನಿರನು ಎಂದು ಜಯಿಸುವನು. ಕೃಷ್ಣ, ಇದೇನು ಅಪೌರುಷದಕ್ಕೆ ಬೆಣ್ಣೆಯ ಮೊಳಕೆ ಎಂದು ಭಾವಿಸಿದೀಯಾ? ಆ? ರಾಜ್ಯ ರಾಜ್ಯವೆಂದು ತಿಳಿದುಕೋ.
ದುರ್ಯೋಧನ, ಹೋಗಲಿ, ಇಂದ್ರಪ್ರಸ್ಥಾದಿ ಐದು ಊರುಗಳನ್ನಾದರೂ ಕೊಡೆಯ.
ಕೃಷ್ಣ, ಐದು ಊರುಗಳೇಕೆ? ಹಿಂದೆ ಭಿಕ್ಷಾಟನೆಯನ್ನು ಮಾಡುತ್ತಿದ್ದ ಐವತ್ತು ಗ್ರಾಮಗಳೇ ಸಿದ್ಧವಾಗಿರುವವು. ಅಲ್ಲಿಗೆ ಹೋಗಲಿ, ನಾನೇ ಸ್ವಯಂ ಭಿಕ್ಷಾ ಪಾತ್ರೆಯನ್ನು ಕೊಡಿಸುವೆನು. ಎಲ್ಲಾದರೂ ತೀರಿದು ಜೀವನವನ್ನು ಸಾಗಿಸಲಿ.
ದುರ್ಯೋಧನ, ನಾನು ಇಂದು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು ಅಲ್ಲವೇ? ನಮ್ಮ ಭೀಮಸೇನನು ಮಹಾವರಟ, ಅವನಿಗೊಂದು ಊರನ್ನಾದರೂ ಕೊಡೆಯ.
ಕೇಳಿದೆಯಾ ಕೌರವೇಶ್ವರ, ಈ ಸಕಲ ವಲ್ಲಭನಾಡಿದ ಚಾತುರ್ಯದ ಮಾತುಗಳನ್ನು? ಕೌರವೇಶ್ವರ, ನಿನ್ನ ಪರಾಕ್ರಮವನ್ನು, ಸಾಹಸ, ಶೌರ್ಯ, ಸಿರಿಸಂಪತ್ತನ್ನು ನೋಡಿ ಈ ಕಳ್ಳ ಕೃಷ್ಣನು ಸಹಿಸಲಾರದೆ ಧರ್ಮದ ನೆಪದಿಂದ ಪಾಂಡವರೊಡನೆ ಸಂಧಿ ಮಾಡಿ ನೀನು ಪಡೆದುಕೊಂಡಿರುವ ಜಲದಂಕಮಲ್ಲ ಎಂಬ ಬಿರುದನ್ನು ನಾಶ ಮಾಡಲು ಹೊರಟಿದಂತಿದೆ. ಸುಯೋಧನ, ಈ ವಿಚಾರದಲ್ಲಿ ನೀನು ಬಹಳ ಎಚ್ಚರದಿಂದಿರಬೇಕು.
ಬೇಷ್ ಬೇಷ್, ಬಹಳ ಸಂತೋಷ ಶಕುನಿ.
ಸುಯೋಧನ,
ಈ ನಿಷ್ಠೆಯ ಧೀಮಂತನ ಎದೆ ಮೆಟ್ಟುವಂತಹ ಅಟ್ಟಾಸಗೈದು ಕೆಣಕಿ ಕೇಕೆ ಹಾಕಿ ನಕ್ಕನಲ್ಲ ಆ ನಿನ್ನ ಪಾಂಡವ ಸತಿ ಪಾಂಚಾಲಿ ಅಂದೇ ದೊಡ್ಡನು ಈ ಛಲ. ಕೃಷ್ಣ, ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನ್ ಕಾಲ್ಕೆರಳು ಸಮರಕ್ಕೂ ನಿಂತರೂ ಸರಿ, ಈ ನನ್ನ ಹಸ್ತಿನಾವತಿ ರಕ್ತ ಸಿಂಹಾಸನ ರಕ್ತದ ಮಡುವಿನಲ್ಲಿ ಛಲವನ್ನು ಬಿಡೆ ಕೇಳು ಮುರಹರಿಯೇ, ಹಠ ಮಾಡಿಕೊಳ್ಳಲಿ ಅವ ರಾಜ್ಯ. ಕೃಷ್ಣ, ಕೇಳು ಮುರಹರಿಯೇ, ಹಠ ಮಾಡಿಕೊಳ್ಳಲಿ ಅವ ರಾಜ್ಯವ. ಛಲವನ್ನು ಬಿಡನು ಛಲವನ್ನು ಕೊಡೆನು, ಛಲವನ್ನು ಬಿಡನು ಛಲವನ್ನು ಕೊಡೆನು, ಕೊಡುವುದಿಲ್ಲವೋ ರಾಜ್ಯವು. ಕಡೆಯ ಮಾತಿಗೆ ಸಾರಿಸೇಳುವೆ, ಕೊಡುವುದಿಲ್ಲವೋ ರಾಜ್ಯವು. ಆ ಪಾಂಡು ನಂದನರು ಎನ್ನೊಡನೆ ಯುದ್ಧ ಮಾಡಿ ಕೃಷ್ಣ, ಆ ಪಾಂಡು ನಂದನರು ಎನ್ನೊಡನೆ ಯುದ್ಧ ಮಾಡಿ ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆ ನಾನು. ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆ ನಾನು, ಕೊಡುವುದಿಲ್ಲವೋ ರಾಜ್ಯವು. ಕಡೆಯ ಮಾತಿಗೆ ಸಾರಿಸೇಳುವೆ, ಕೊಡುವುದಿಲ್ಲವೋ ರಾಜ್ಯ. ಯುದ್ಧದಲ್ಲಿ ಪಾಂಡವರು ಸೋತು ದಾಸರಾಗಿರೋ ಕೃಷ್ಣ, ಯುದ್ಧದಲ್ಲಿ ಪಾಂಡವರು ಸೋತು ದಾಸರಾಗಿರೋ, ನೀತಿಯ ತಿಳಿಯ ನೀತಿ ಸೇರುವೆ, ನೀತಿಯ ತಿಳಿಯ ನೀತಿ ಸೇರು, ಕೊಡುವುದಿಲ್ಲವೋ ರಾಜ್ಯವು. ಕಡೆಯ ಮಾತಿಗೆ ಸಾರಿಸೇಳುವೆ, ಕೊಡುವುದಿಲ್ಲವೋ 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 ರಾಜ್ಯವು. ಕೃಷ್ಣ, ಮನಸ್ಸಿನಲ್ಲಿ ಯುದ್ಧವನ್ನೇ ಸಂಕಲ್ಪಿಸಿಕೊಂಡು ಬಂದು ಬಹಿರಂಗದಲ್ಲಿ ಸಂಧಿಯ ನಾಟಕ ನಾಡುತ್ತೀವರ ಕೃಷ್ಣ. ಈ ನಿನ್ನ ಮಾಯಾ ಸ್ವರೂಪಕ್ಕೆ ಮರುಳಾಗುವನಲ್ಲ ಇದು ಈ ಕುರು ಸಾರ್ವಭೌಮ. ನೀನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು.
ಕೌರವೇಶ್ವರ, ಭಾರತ ಭೂಮಿ ಜೈಸೀತು ರಾಜ, ಸಮಾನ ಸೌವ್ಯ ಸಾಗರದಿ ವಿರಾಜಿಸುವ ಸಹೋದರ ನಿರಾಕರಿಸದಿರಲಿ ಭಾರತ ಭೂಮಿ. ಭಾರತ ಭೂಮಿ ಜೈಸೀತು ರಾಜ, ಸಮಾನ ಸೌವ್ಯ ಸಾಗರದಿ ವಿರಾಜಿಸುವ ಸಹೋದರ ನಿರಾಕರಿಸದಿರಲಿ ಭಾರತ ಭೂಮಿ. ಧನೇಶೀಲನಿ ಅನುಜಾತನ. ಧನೇಶಿ.